ಹೇ ಗಾಯ್ಸ್, ಮೈಸೂರಿನಲ್ಲಿರುವ ಟಾಪ್ 24 ಟೂರಿಸ್ಟ್ ಪ್ಲೇಸ್ಗಳನ್ನ ನೋಡ್ಕೊಂಬರೋಣ. ಮೊದಲನೇದು Mysore ಅರಮನೆ, Cheluvamba mansion, Doctor Ambedkar park, Sukhavana, Jaganmohan palace, Saint Philomena cathedral church, KRS dam, Planet X, GRS fantasy park, Chamarajendra gardens, Brindavana ಉದ್ಯಾನವನಗಳು, ಶ್ರೀನಂದಿ ದೇವಸ್ಥಾನ, ಚಾಮುಂಡಿ ಬೆಟ್ಟ ಹಾಗೂ ಚಾಮುಂಡೇಶ್ವರಿ ದೇವಸ್ಥಾನ, Saint Philomena church, railway museum, Melody World wax museum, Jagamohana ಅರಮನೆ, ಲಲಿತ್ ಮಹಲ್, ಕಾರಂಜಿ ಸರೋವರ, ಚುಂಚನಕಟ್ಟೆ ಜಲಪಾತ, ಐತಿಹಾಸಿಕ ವಸ್ತು ಸಂಗ್ರಹಾಲಯ, ಫ್ರೀಡಮ್ ಫೈಟರ್ ಪಾರ್ಕ್, ಲಿಂಗಬುದ್ಧಿ ಕೆರೆ, ಸರ್ಕಾರಿ ಶ್ರೀಗಂಧ ತೈಲ ಕಾರ್ಖಾನೆ. My dear friends, ಈ ಒಂದು ಟಾಪ್ 24 ಮೈಸೂರಿನಲ್ಲಿರುವಂಥ ಪ್ಲೇಸ್ಗಳ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ. Thank you. ನಾನು ನಿಮ್ಮನ್ನು ಹೊಸ ಒಂದು ಟೂರಿಸ್ಟ್ ಪ್ಲೇಸ್ ಜೊತೆ ಭೇಟಿಯಾಗ್ತೀನಿ.